ಹಲೋ ಗೈಸ್, ಹೇಗಿದ್ದೀರಾ? ಇವತ್ತು ನಾನು ಒಂದು ನಾರ್ಮಲ್ ಆಗಿ, ಸಿಂಪಲ್ ಆಗಿ, ಈಸಿಯಾಗಿ ಮಾಡುವ ಚಟ್ನಿ ವಿಧಾನ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಕೂಡಲೇ DeviCooking ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ ಹಾಗೂ ಸಪೋರ್ಟ್ ಮಾಡ್ತಾ ಇರಿ. ಈಗ ನಾನು ಚಟ್ನಿ ಮಾಡಲಿಕ್ಕೆ ಅರ್ಧ ತೆಂಗಿನಕಾಯಿಯ ತುರಿಯನ್ನು ತಗೊಂಡಿದ್ದೇನೆ. ಇದಕ್ಕೆ ಕಾಲು ಭಾಗ ಈರುಳ್ಳಿ, ಒಂದು ಈರುಳ್ಳಿಯ ನಾಲ್ಕನೇ ಭಾಗ, ಒಂದು ಭಾಗ ತಗೊಂಡ್ರೆ ಸಾಕು. ಇದಕ್ಕೆ ಸ್ವಲ್ಪ ಹುಳಿ ಮತ್ತು ಸ್ವಲ್ಪ ಉಪ್ಪು ರುಚಿಗೆ ಬೇಕಾದಷ್ಟು. ಆಮೇಲೆ 4 ಒಣಮೆಣಸು ತಗೊಂಡಿದ್ದೇನೆ. ಆಮೇಲೆ ಇದು ಚಟ್ನಿ ಎಲ್ಲ ಕಡ್ದಾದ ನಂತರ ಅದಕ್ಕೆ ಒಗ್ಗರಣೆಗೆ ಬೇಕಾದ ಸಾಮಗ್ರಿ ತಗೊಂಡಿದ್ದೇನೆ. ಆಮೇಲೆ ಇನ್ನು ಈಗ ಈ ಮೆಣಸನ್ನು ಹುರಿದುಕೊಳ್ಳುವ. ಈಗ ನಾವು ಓಡು ಇಟ್ಟುಕೊಂಡಿದ್ದೇನೆ. ಇದಕ್ಕೆ ಮೆಣಸು ಹಾಕಿ ಹುರಿಯುವ. ಚಂದ ಹುರಿದುಕೊಳ್ಬೇಕು. ಈಗ ಚಂದ ಆಯಿತು, ಹುರಿದಾಯ್ತು ಇದನ್ನು. ಇನ್ನು ಇದನ್ನು ಆಫ್ ಮಾಡ್ಕೊಳ್ತೇನೆ ಈಗ ಗ್ಯಾಸ್. ಈಗ ಒಂದು ಜಾರ್ ತಗೊಂಡಿದ್ದೇನೆ. ಇದಕ್ಕೆ ಈಗೆಲ್ಲ ಹಾಕುವ ಮೆಣಸು, ಕಾಯಿ ತುರಿ, ಎಲ್ಲ ಹಾಕೊಳ್ಳುವ. ಈಗ ಉಪ್ಪು, ಇದು ಹುಳಿ, ಉಪ್ಪುಂಟು, ಮತ್ತೆ ಇದು ಈರುಳ್ಳಿ, ಉಪ್ಪು, ಈರುಳ್ಳಿ, ಹುಳಿ, ತೆಂಗಿನ ತುರಿ. ಇವಾಗ ಮೆಣಸು, ತೆಂಗಿನ ತುರಿ ಮತ್ತೆ ಉಪ್ಪು, ಹುಳಿ ಹಾಕಿ ಆಯ್ತು. ಇದಕ್ಕೆ ಇನ್ನು ಅರ್ಧ ಗ್ಲಾಸ್ ನೀರು ಹಾಕೊಳ್ಳುವ. ಗ್ರೈಂಡ್ ಮಾಡುವ ಇನ್ನು. ಈಗ ಕಡ್ದಾಯ್ತು, ಇದನ್ನು ರುಬ್ಬಿ ಎಲ್ಲ ಆಯಿತು. ಇದನ್ನೊಂದು ಪಾತ್ರೆಗೆ ಹಾಕ್ಕೊಳ್ತೇನೆ. ಈಗ ಒಂದು ಪಾತ್ರೆ ತಗೊಳ್ಳುವ, ಇದಕ್ಕೆಲ್ಲ ಹಾಕುವ. ಈಗೆಲ್ಲ ಪಾತ್ರೆಗೆ ಹಾಕೊಂಡೆ, ಎಲ್ಲ ಕ್ಲೀನಾಗಿ ಇದನ್ನು. ಇನ್ನು ಇದಕ್ಕೆ ಒಗ್ಗರಣೆ ಒಂದು ಹಾಕುವ. ಈಗ ಒಂದು ಪ್ಯಾನ್ ತಗೊಂಡಿದ್ದೇನೆ. ಇದಕ್ಕೆ ಈಗ ಎಣ್ಣೆ, ಗ್ಯಾಸ್ ಹತ್ತಿಸ್ಕೊಳ್ಳುವ. ಸ್ವಲ್ಪ ಒಂದು 2 ಸ್ಪೂನು, 1.5 ಸ್ಪೂನಷ್ಟು ಸಾಕು. ಸ್ವಲ್ಪ ಎಣ್ಣೆ, ಸ್ವಲ್ಪ ಎಣ್ಣೆ ತಗೊಳ್ಳುವ.
ಇದಕ್ಕೆ ಜಜ್ಜಿಟ್ಟ ಈಗ ಬೆಳ್ಳುಳ್ಳಿ ಹಾಕ್ತೇನೆ. ಜಜ್ಜಿಕೊಳ್ಬೇಕು, ಇಲ್ಲದಿದ್ರೆ ರಟ್ಟುತ್ತದೆ ಅದು. ಮೆಣಸು ಹಾಕ್ಕೊಳ್ತೇನೆ ಈಗ. ಬಿಸಿ ಆಗಲಿ, ಅದಕ್ಕೆ ಸ್ವಲ್ಪ ಕಾಯಿಲಿ, ಮತ್ತೆ ಸಾಸಿವೆ ಹಾಕೊಳ್ಳುವ. ಈಗ ಕಾಯ್ತಾ ಬಂತು, ಇದಕ್ಕೆ ಸಾಸಿವೆ ಹಾಕ್ತಾ ಇದ್ದೇನೆ. ಎಲ್ಲ ಹುರಿಲಿ, ಸಿಡಿದ ನಂತರ ಬೇವಿನ ಎಲೆ ಹಾಕ್ತೇನೆ. ಈಗ ಎಲ್ಲ ಸಿಡಿಬೇಕದು. ಸಾಸಿವೆ ಸಿಡಿಯದಿದ್ರೆ ಅದು ಚೆಂದಾಗುದಿಲ್ಲ, ಕಹಿ ಕಹಿ ಬರ್ತದೆ, ರುಚಿಯೂ ಬರುದಿಲ್ಲ. ಈಗೆಲ್ಲ ಸಾಸಿವೆ ಎಲ್ಲ ಸಿಡೀತು. ಈಗ ಇದಕ್ಕೆ ಬೇವಿನ ಎಲೆ ಹಾಕೊಳ್ತಿದ್ದೇನೆ. ಈಗ ಒಗ್ಗರಣೆ ರೆಡಿ ಆಯಿತು, ಇದಕ್ಕೆ ಹಾಕುವ. ಈಗ ಚಟ್ನಿ ರೆಡಿ ಆಯಿತು. ಈಗ ಚಟ್ನಿ ರೆಡಿ ಆಗಿದೆ. ಇದನ್ನ ಈಗ ಟೇಸ್ಟ್ ಮಾಡುವ. ರುಚಿ ಎಲ್ಲ ಸರಿ, ಉಪ್ಪು ಹುಳಿ ಖಾರ ಎಲ್ಲ ಸರಿ ಮುಟ್ಟಿದೆ, ಚಂದ ಬಂದಿದೆ. ಇದು ನೀನು ಅನ್ನದ ಜೊತೆ ತಿನ್ಬೋದು, ಗಂಜಿ ಜೊತೆ ಊಟ ಮಾಡ್ಬೋದು, ಚಂದ ಆಗ್ತದೆ. ಚಪಾತಿ ಹಿಟ್ಟು ಎಲ್ಲದಕ್ಕೂ ಆಗ್ತದೆ. ಈಗ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ.